ನಮಸ್ಕಾರ ಎಲ್ರಿಗೂ, ನಾನು ಶರಲ್. ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಪ್ರೋಟೀನ್ ರಿಚ್ food ಬೇಕು. ಪ್ರೋಟೀನ್ ಎಷ್ಟು ಇಂಪಾರ್ಟೆಂಟ್ ಬಾಡಿಗೆ ಅನ್ನೋದು ಎಲ್ರಿಗೂ ಗೊತ್ತು. ಇನ್ನು ಮಕ್ಕಳಿಗಂತೂ ಬೇಕಾಗಿರೋ ನ್ಯೂಟ್ರಿಯೆಂಟ್ಸ್ನ, ಪ್ರೋಟೀನ್ನ ತಿನ್ಸೋದೇ ಒಂದು ದೊಡ್ಡ ತಲೆಬಿಸಿ. ಇವತ್ತು ನಾನು ನಿಮಗೆ ಒಂದು ಪ್ರೋಟೀನ್ ರಿಚ್ ಕಟ್ಲೆಟ್ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಒಂದು ಪಾತ್ರೆಗೆ ಗಟ್ಟಿ ಮೊಸರು, ತುರಿದಿರೋ ಪನೀರ್, ಕೆಂಪು ದೊಣ್ಣೆ ಮೆಣಸಿನಕಾಯಿ, ಪುದೀನ, ಸಣ್ಣದಾಗಿ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪುನು ಹಾಕೊಳ್ಳೋಣ.
ಅರಿಶಿನ, ದೊಣ್ಣೆ ಮೆಣಸಿನ್ಕಾಯಿ, ಈರುಳ್ಳಿ,
ಇದಕ್ಕೆ ಎಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಫಸ್ಟ್ ಒಂದು ಪ್ಯಾನಿಗೆ ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಬಿಸಿ ಆದ್ಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಚ್ಕಾರದ ಪುಡಿ, ಅರಶಿನ ಪುಡಿ, Kasuri Methi, ಗರಂ ಮಸಾಲ ಎಲ್ಲ ಹಾಕೊಂಡು ಒಂದು 2 ನಿಮಿಷ ಹುರ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿರೋ ಪನ್ನೀರ್, ಮೊಸರು ಇತ್ಯಾದಿಗಳನ್ನ ಹಾಕೊಳ್ಳೋಣ. ಮೊಸರಿನ ಟೆಕ್ಸ್ಚರ್ ಚೇಂಜ್ ಆಗಿ ಇದು ಗಟ್ಟಿ ಆಗುತ್ತೆ. ಅಷ್ಟು ತನಕ ಇದನ್ನ ಕೈ ಆಡಿಸ್ತಾನೆ ಇರೋಣ. ಕಟ್ಲೆಟ್ ಮಾಡೋದಿಕ್ಕೆ ಈಸಿ ಆಗುವಂತ ಟೆಕ್ಸ್ಚರಿಗೆ ಇದು ಬರಬೇಕು. ಅಷ್ಟು ತನಕ ಕೈ ಆಡಿಸೋಣ. ನಾನೊಂದು 5-6 ನಿಮಿಷದಿಂದ ಇದನ್ನು ಮಾಡ್ತಾ ಇದ್ದೀನಿ. ಇನ್ನೂ ಇದು ಡ್ರೈ ಆಗಿಲ್ಲ. ಸ್ವಲ್ಪ ಕೈ ನೋವಾಗುತ್ತೆ, ಆದ್ರೆ ಟೇಸ್ಟಿ food ತಿನ್ಬೇಕು ಅಂತ ಹೇಳಿದ್ರೆ ಕಷ್ಟಪಡ್ಲೇಬೇಕಾಗುತ್ತೆ ಅಲ್ವಾ. ನೋಡಿ, ಇದು ತಳ ಬಿಡ್ತಾ ಇದೆ, ಆದ್ರೂ ಇದು ಇನ್ನೂ ಆಗಿಲ್ಲ. ನಿಮಗೆ ಇದ್ರಲ್ಲಿ ಇನ್ನೂ ಮಾಯಿಶ್ಚರ್ ಕಾಣುತ್ತೆ. ನೋಡಿ, ಇದು ಕಟ್ಲೆಟ್ ಹೋಲ್ಡ್ ಮಾಡಿ ಇಟ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇನ್ನೂ ಇಲ್ಲ ಅಲ್ವಾ. ಹಾಗಾಗಿ ಇನ್ನೂ ಒಂದ್ ಸ್ವಲ್ಪ ಹೊತ್ತು ಇದ್ರ ಮಾಯಿಶ್ಚರ್ ಖಾಲಿ ಆಗೋ ತನಕ ಫ್ರೈ ಮಾಡ್ಬೇಕಾಗುತ್ತೆ. ನೋಡಿ, ನಾನು ಯಾವ ಕಡೆಯಿಂದ ರೋಲ್ ಮಾಡಿದ್ರು ಇದು ರೋಲ್ ಆಗ್ತಾ ಇದೆ. ಅಂದ್ರೆ ಇವಾಗ ಇದರಲ್ಲಿ ಮಾಯಿಶ್ಚರ್ ಆಲ್ಮೋಸ್ಟ್ ಪೂರ್ತಿ ಕಡಿಮೆ ಆಗಿದೆ. ನೋಡಿ, ನಾನು ಈ ತರ ಇವಾಗ ತೆಗೆದೆ ಒಂದು ಪೀಸ್ ಈ ತರ ಸುಮ್ಮನೆ ಹೀಗೆ ಮಾಡಿದ್ರು ಅದು ಶೇಪಿಗೆ ಬರ್ತಾ ಇದೆ ಅಲ್ವಾ. ಇವಾಗ ನಾವು ಇದನ್ನ ಸ್ಟವ್ನ ಆಫ್ ಮಾಡ್ಕೊಳ್ಬಹುದು. ಇದನ್ನ ತೆಗೆದು ಆರಿಸ್ಕೊಳ್ಳೋಣ, ಇಲ್ಲಾಂದ್ರೆ ಕಟ್ಲೆಟ್ನ ಮುಟ್ಟೋದಿಕ್ಕಾಗಲ್ಲ, ಬಿಸಿ ಆಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ಶೇಪ್ ಕೊಡೋಣ. ಒಂದ್ಸಲ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ನಾನು, ಬೇಗ ಆರ್ಲಿ ಅಂತ.
ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಒಂದು ಸಣ್ಣ ಪೋರ್ಷನ್ ತಗೊಂಡು ಇದಕ್ಕೆ ಕಟ್ಲೆಟ್ ಶೇಪ್ ಕೊಡೋಣ.
ಕಟ್ಲೆಟ್ಗಳು ರೆಡಿಯಾಗಿದೆ. ಇದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ತಗೊಂಡು ಅದರಲ್ಲಿ ಎಣ್ಣೆ ಹಾಕೊಳ್ಳೋಣ. ಫಸ್ಟ್ ನಾನು ಇದ್ರ ಜೊತೆ ಸ್ವಲ್ಪ ತುಪ್ಪನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂತ ಹೇಳಿದ್ರೆ ಪೂರ್ತಿ ತುಪ್ಪನೇ ಯೂಸ್ ಮಾಡಿ ಇದನ್ನು ಫ್ರೈ ಮಾಡ್ಬೋದು.
ಒಂದೊಂದಾಗಿ ಕಟ್ಲೆಟ್ಗಳನ್ನ ಹಾಕ್ಕೊಂಡು ಹೊಂಬಣ್ಣ ಬರೋವರೆಗೆ ಹುರಿದು ತೆಗೆಯೋಣ.
ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇನ್ನೊಂದ್ಸಲ ಭೇಟಿಯಾಗೋಣ ಇನ್ನೊಂದು ಹೊಸ ರೆಸಿಪಿ ಜೊತೆ. ನಮಸ್ಕಾರ.